ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ಮೆಸೇಜ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಆನಂತರ ನಿಮ್ಮ ಅಭಿಪ್ರಾಯವನ್ನ, ನಿಮ್ಮ ಸಲಹೆಯನ್ನ ನಮಗೆ ತಿಳಿಸಿ. ಇದರಿಂದ ಖಂಡಿತ ನಮಗೆ ಉಪಯೋಗ ಆಗುತ್ತೆ. ಅದೇನು ಅಂತಂದ್ರೆ ಗೆಳೆಯರಿ, ನಿಮ್ಮ ಸಲಹೆ ನಮಗೆ ಬೇಕಾಗಿದೆ. ಯಾಕೆ, ಹೇಗೆ ಅಂತ ಫ್ಯೂ ಮಿನಿಟ್ಸ್ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನನಗಾಗಿ ನಿಮ್ಮ ಕೆಲವು ನಿಮಿಷಗಳನ್ನ ಮೀಸಲಿಡಿ. ನಿಮಗೆ ಗೊತ್ತಿದೆ, ನಮ್ಮ ಚಾನಲ್ ಒಂದು ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನೀಡುವಂತ ಚಾನಲ್. ಪ್ರತಿ ತಿಂಗಳು, ಪ್ರತಿ ವಾರ, ಪ್ರತಿ ದಿನ ಕೂಡ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಒಂದಲ್ಲ ಒಂದು ಅಪ್ಡೇಟ್ಗಳನ್ನ ನಾವು ತಿಳ್ಕೊಳ್ತಾ ಇರ್ತೀವಿ. ಇಷ್ಟು ದಿನಗಳ ಈ ಜರ್ನಿಯಲ್ಲಿ ನನ್ಗನ್ಸಿದ್ದೇನೆಂದ್ರೆ, ನಾವು ಪ್ರತಿ ದಿನಾನೂ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ತೀವಿ. ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನನಾದ್ರೂ ಬೇರೆ ಯಾವ್ದಾದ್ರೂ ಟಾಪಿಕ್ ಬಗ್ಗೆ ಯಾಕೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಾರ್ದು ಅಂತ. ಅಟ್ಲೀಸ್ಟ್ ವಾರದಲ್ಲಿ ಒಂದಿನ ಆದ್ರೂ ಬೇರೆ ವಿಚಾರಗಳನ್ನ, ಬೇರೆ ಅಂತಂದ್ರೆ ಜನರಲ್ ಟಾಪಿಕ್ಸ್ ಅದೇನಾದ್ರೂ ಆಗಿರ್ಬೋದು. ಜನರಲ್ ಟಾಪಿಕ್ಸ್ ಅಂದ್ರೆ ಉದಾಹರಣೆಗೆ ಕೆಲವು ವಿಚಾರವನ್ನ ಹೇಳೋದಾದ್ರೆ, ಯಾವುದೋ ಒಂದು ಮೋಟಿವೇಶನಲ್ ಸ್ಟೋರಿ ಆಗಿರ್ಬೋದು, ಬದುಕು ಬದಲಾಯಿಸುವಂತ ಸ್ಟೋರಿಗಳಾಗಿರ್ಬೋದು, ಅಥವಾ ಬಿಸ್ನೆಸ್ ಕೇಸ್ ಸ್ಟಡಿ ಆಗಿರ್ಬೋದು. ಇದು ಇಂಡೈರೆಕ್ಟ್ಲಿ ಅಗೇನ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ನಂತರ ಸಕ್ಸಸ್ಫುಲ್ ಇನ್ವೆಸ್ಟರ್ಗಳ ಲೈಫ್ ಲೆಸನ್ಸ್ ಆಗಿರ್ಬೋದು, ಅಥವಾ ಎನಿ ಅದರ್ ಜನರಲ್ ಟಾಪಿಕ್ಸ್, ಯಾವುದು ನಮ್ಮ ಡೇ ಟು ಡೇ ಲೈಫ್ಗೆ ಉಪಯುಕ್ತ ಆಗುತ್ತೋ ಅಂತಹ ಒಂದು ಟಾಪಿಕ್ ಅನ್ನ ಅಥವಾ ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ನನಗೆ ಇತ್ತೀಚಿನ ದಿನಗಳಲ್ಲಿ ಅನಿಸ್ತಾ ಇತ್ತು. ಹಾಗಾಗಿ ಈ ನಿಟ್ಟಿನಲ್ಲಿ ಕೂಡ ಪ್ರಯತ್ನ ಮಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮ್ಮ ಸಲಹೆ ಸೂಚನೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ, ಅಂದ್ರೆ ನಾನು ನಿಮ್ಮ ಸಹಾಯವನ್ನ ಕೇಳ್ತಾ ಇದ್ದೀನಿ. ಯಾವ ರೀತಿ ಸಹಾಯ ಅಂತಂದ್ರೆ, ನಿಮ್ಮ ಸಲಹೆ ಸೂಚನೆಗಳು ನಿಮ್ಗೆ ಏನನ್ಸುತ್ತೆ ಅದನ್ನ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ನಾನು ಅದಕ್ಕಾಗಿನೇ ಒಂದು ಸಪರೇಟ್ ಚಾನಲ್ ಅನ್ನು ಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಈಗಿನ stock market Kannada ಚಾನಲ್ ಏನಿದೆ, ಇದು ಪ್ಯೂರ್ಲಿ ಮಾರ್ಕೆಟ್ ರಿಲೇಟೆಡ್ ಆಗಿರುತ್ತೆ. ಹಾಗಾಗಿ ಇದರಲ್ಲೇ ಅದೇ ವಿಚಾರಗಳನ್ನ ತರೋದು ಅಷ್ಟು ಸೂಕ್ತ ಅಂತ ನನ್ಗನ್ಸೋದಿಲ್ಲ. ಹಾಗಾಗಿ ಸಪರೇಟ್ ಒಂದು ಚಾನಲ್ ಅನ್ನ ಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕ್ರಿಯೇಟ್ ಮಾಡಿಲ್ಲ, ಅದಕ್ಕಾಗಿನೇ ನಿಮ್ಮ ಸಲಹೆಗಳನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಯಾವ ರೀತಿ ಸಲಹೆಗಳು? ನಾನು ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಚಾನಲ್ಗೆ ಒಂದು ಹೆಸರು. ನಮ್ಮ main channel stock market Kannada ಅಂತ ಇದೆ. ಅದರ ಮೂರು ಇನಿಷಿಯಲ್ಸ್ ಅನ್ನ ಬಳಸ್ಕೊಂಡು SMK, ಮುಂದಕ್ಕೆ ಏನಾದ್ರೂ ವರ್ಡ್ಸ್ ಅನ್ನ ಸೇರಿಸಿ ಒಂದು ನೇಮ್ ಅನ್ನ ಸಜೆಸ್ಟ್ ಮಾಡಿ ಅಂತ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. SMK ಮುಂದಕ್ಕೆ ಯಾವುದು ಸೂಕ್ತ ಅನ್ಸುತ್ತೆ ನಿಮ್ಗೆ ಅಂತಹ ಸಲಹೆಯನ್ನ ನನಗೆ ಕೊಡಿ. ಖಂಡಿತ ನನಗಂತೂ ತುಂಬಾನೇ ಉಪಯೋಗ ಆಗುತ್ತೆ ನಿಮ್ಮಿಂದ. ಯಾಕೆ ನಾನು ಇದನ್ನ ನಿಮ್ಮ ಹತ್ರ ಕೇಳ್ತಿದ್ದೀನಿ ಅಂತಂದ್ರೆ, ಒಬ್ರು ಯೋಚನೆ ಮಾಡೋದಕ್ಕೂ 1000 ಜನ ಯೋಚನೆ ಮಾಡೋದಕ್ಕೂ ಡಿಫರೆನ್ಸ್ ಇರುತ್ತೆ. ಸೊ ಅದರಿಂದ ನಾವು ಯೂನಿಕ್ ನೇಮ್ ಅನ್ನ ಸೆಲೆಕ್ಟ್ ಮಾಡ್ಲಿಕ್ಕೆ ಸಹಾಯ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಮೇಲೆ ನಿಮ್ಮ ಹತ್ರ ಇದ್ರ ಬಗ್ಗೆ ಸಲಹೆಯನ್ನ ಕೇಳ್ತಾ ಇದ್ದೀನಿ. ಜೊತೆಗೆ ಯಾವ ಟಾಪಿಕ್ಸ್ ಅನ್ನ ಕವರ್ ಮಾಡ್ಬೋದು ಇದನ್ನು ಕೂಡ ತಿಳಿಸಿ. ಅದು ಯಾವುದೇ ಟಾಪಿಕ್ ಆಗಿರ್ಬೋದು, ಅಂದ್ರೆ ನಮ್ಮ ಡೇ ಟು ಡೇ ಲೈಫ್ ಅಲ್ಲಿ ಉಪಯೋಗಕ್ಕೆ ಬರುವಂತ ಟಾಪಿಕ್ ಆಗಿರ್ಬೇಕು. ಸೊ ನಾನು ಆವಾಗಲೇ ಕೆಲವೊಂದು ಉದಾಹರಣೆಗಳನ್ನ ಕೊಟ್ಟೆ. ಈ ತರ ನಮ್ಮ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುವಂತದ್ದಾಗಿರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದೆ ಇರುವಂತ ವಿಚಾರವನ್ನ ತಿಳಿಸ್ಕೊಡುವಂತದ್ದಾಗಿರ್ಬೋದು.
ಈ ತರದ ಟಾಪಿಕ್ಸ್ ಅನ್ನು ಕೂಡ ಸಜೆಸ್ಟ್ ಮಾಡಿ, ಅವುಗಳನ್ನು ಕೂಡ ತಿಳ್ಕೊಳ್ಳೋಣ. ಇದು weekly one day. So usually weekend ಅಲ್ಲಿ ಇದ್ರ ಬಗ್ಗೆ ನಾವು ಪ್ರಯತ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಮಾರ್ಕೆಟ್ ಬಗೆಗಿನ ಮಾಹಿತಿ ಕಂಟಿನ್ಯೂ ಆಗುತ್ತೆ. ಇದರ ಜೊತೆನೆ ಅಟ್ಲೀಸ್ಟ್ ಒನ್ ಡೇ ಮಾರ್ಕೆಟ್ ಅನ್ನ ಬಿಟ್ಟು ಬೇರೆ ದಿಕ್ಕಿನತ್ತ ಕೂಡ ನೋಡೋಣ ಅನ್ನೋದು ನನ್ನ ಆಶಯ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ನಾನು ಅವಾಗಲೇ ಹೇಳ್ದಂಗೆ ಚಾನಲ್ ಬಗ್ಗೆ ಕೂಡ ಒಂದು ಸಜೆಷನ್ ಕೊಡಿ, ನೇಮ್ ಬಗ್ಗೆ ಕೂಡ, ಟಾಪಿಕ್ಸ್ ಬಗ್ಗೆ ಕೂಡ ಸಜೆಷನ್ ಕೊಡಿ. ಎಲ್ಲವನ್ನು ನೋಡಿದ್ಮೇಲೆ ನಾನು ಒಂದು ನೇಮನ್ನ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಗೆ ತಿಳಿಸ್ತೇನೆ. ಸರಿ ಗೆಳೆಯರಿ, ನನಗಾಗಿ ಕೆಲವು ನಿಮಿಷಗಳನ್ನ ಮೀಸಲಿಟ್ಟಿದ್ದಕ್ಕೆ thank you. ನಿಮ್ಮ ಸಲಹೆಗಳಿಗಾಗಿ ನಾನು ಕಾಯ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.